ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಕೆಲವೊಂದು ಸ್ಥಳಗಳಲ್ಲಿ ಎಷ್ಟು ಅನುಕೂಲಕರವಾಗಿರ್ತದೆ ಅಂದರೆ, ಇಲ್ಲಿ ಸೂರತ್ತಲ್ಲಿ ಇದ್ದೇವೆ, ಒಂದು ವೇರಸ್ ಹತ್ರ ನಾವು ಬಂದಿದ್ದೀವಿ. ನೋಡಿ ಎಷ್ಟು ಅದ್ಭುತವಾಗಿದೆ ಇಲ್ಲಿ. ಗಾಡಿ ಲೋಡ್ಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ಒಂದು ಡೋಸಿಂಗ್ ಫಾಲ್ಟ್ ಅಂತ ಒಂದು ಸಿಗ್ನಲ್ ತೋರ್ಸಕ್ಕೆ ಸ್ಟಾರ್ಟ್ ಆಯಿತು. BS6 ವಾಹನದಲ್ಲಿ ಒಂದಲ್ಲ ಒಂದು ರೀತಿಯಾದ ಸಿಗ್ನಲ್ಗಳು ಬರ್ತಾನೆ ಇರ್ತವೆ. ನೋಡಿ, ಈಗ ಮತ್ತೆ ಆಟೋ ರಿಜನ್ ಆನ್ ಆಯಿತು. ಹೀಗೆ ಆಟೋ ರಿಜನ್ ಆನ್ ಆದಾಗ ಗಾಡಿನ ಹ್ಯಾಂಡ್ ಬ್ರೇಕ್ ಹಾಕಿ ಒಂದು ಕಡೆ ನಿಲ್ಲಿಸಿ ಗಾಡಿನ ರೇಜ್ ಮಾಡಿದ್ರು ಮತ್ತೆ ಸರಿ ಹೋಗುತ್ತೆ. ಇಲ್ಲದೆ ಹೋದರೆ ರನ್ನಿಂಗಲ್ಲಿದ್ದಾಗ ಒಂದು ಸ್ವಲ್ಪ ಲೈಟಾಗಿ ಸ್ಪೀಡ್ ಜಾಸ್ತಿ ಮಾಡಿದ್ರು ಕೂಡ ಟೆಂಪ್ರೇಚರ್ ಜಾಸ್ತಿ ಆದಾಗ ಆಟೋಮೆಟಿಕ್ ಸರಿ ಆಗುತ್ತೆ. ವಾಹನ ಲೋಡ್ ಮಾಡಿಕೊಂಡು ವಡೋದರ ಹತ್ತತ್ರ ಬರ್ತಿದ್ದ ಹಾಗೆ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಿತ್ತು. ಈ ಕಡೆ ಮಳೆಗಾಲ ಮತ್ತು ಏನಾದರೂ ರೋಡ್ ಕೆಲಸ ನಡೀತಾ ಇದ್ರೆ ರೋಡ್ ಜಾಮ್ ಆಗೋದು ಸರ್ವೇ ಸಾಮಾನ್ಯ. ಹಾಗೂ ಹೀಗೋ ಅಹಮದಾಬಾದ್ ಹತ್ತತ್ರ ಬರ್ತಿದ್ದ ಹಾಗೇನೂ ಕೂಡ ಟ್ರಾಫಿಕ್ ಕಡಿಮೆ ಆಗಲೇ ಇಲ್ಲ. ವಾಹನದಲ್ಲಿ ಟನ್ನೇಜ್ ಬೇರೆ 9 ಟನ್ ಮೇಲೆ ಇದೆ. ಹಾಗೂ ಹೀಗೋ ಅಹಮದಾಬಾದ್ ಎಲ್ಲ ಪಾಸ್ ಮಾಡಿ ಮೈಶಾನ ರೋಡ್ ಹಿಡ್ಕೊಂಡು ನಾವು ಜೋಧ್ಪುರ ಕಡೆಗೆ ಬಂತಿದ್ದ ಹಾಗೆ ಸಾಯಂಕಾಲ ಆಗ್ತಾನೆ ಬಂತು. ಡ್ರೈವರ್ಗಳಾದ ನಮ್ಮ ಒಂದೇ ಒಂದು ಸಮಸ್ಯೆ ಏನಪ್ಪಾ ಅಂದರೆ, ದುಡ್ಡಿದ್ದಾಗ ಊಟ ಸಿಗೋದಿಲ್ಲ, ಊಟ ಇದ್ದಾಗ ದುಡ್ಡಿರೋದಿಲ್ಲ, ಎಲ್ಲ ಕರೆಕ್ಟಾಗಿದ್ದರೂ ತಿನ್ನೋ ಸಮಯ ಇರೋದಿಲ್ಲ, ಆಮೇಲೆ ಅಡುಗೆ ಮಾಡಿಕೊಳ್ಳುವಂತಹ ಪದಾರ್ಥ ಎಲ್ಲ ಇದ್ದರೂ ಮಾಡಿಕೊಳ್ಳೋ ಟೈಮ್ ಇರಲ್ಲ. ಒಂದಲ್ಲ ಒಂದು ರೀತಿ ಕಷ್ಟ ಇದ್ದೇ ಇರ್ತದೆ. ಅಂತಹದರ ಮಧ್ಯದಲ್ಲೂ ಒಂದು ಖುಷಿ ಏನಪ್ಪಾ ಅಂದರೆ, ದೇಶದ ಮೂಲೆ ಮೂಲೆಗೆ ಹೋಗಿ ಬರ್ತೀವಲ್ಲ ಅನ್ನೋವಂಥ ಒಂದು ಸಂತೋಷ. ನೋಡಿ, ಹಾಗೆ ಈಗ ಜೋಧ್ಪುರ ಹತ್ತತ್ರ ಬರ್ತಿದ್ದ ಹಾಗೆ ಮಳೆ, ತುಂತುರು ಮಳೆ ಸ್ಟಾರ್ಟ್ ಆಯಿತು. ಮತ್ತೆ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಈ ಥರ ವೈಪರಿಂದ ಈ ಕಡೆ ಒಳಗಡೆ ನೀರು ಬರ್ತಾ ಇದೆ. ಇಲ್ಲಿ ರೆಡಿ ಮಾಡಿಸ್ಬೇಕು. ಇಲ್ಲೆಲ್ಲಾದರೂ ನಿಲ್ಲಿಸಿ ಅಡುಗೆ ಮಾಡ್ಕೊಳ್ಳೋಣ ಅನ್ನುವಂತಹ ಒಂದು ಪ್ಲ್ಯಾನ್ ಮಾಡಿದ್ದೇನೆ. ರಾಜಸ್ಥಾನ ಮೂಲದ ಒಬ್ಬ ಹಿರಿಯ ಚಾಲಕರೊಬ್ಬರು ನನ್ನನ್ನು ಕರೆದು ಊಟ ಮಾಡುವಂತ ಬಹಳ ಬಲವಂತ ಮಾಡಿದ್ರು. ನಾನು ಅಪರಿಚಿತ ಆಗಿದ್ರೂ ಸಹ ನನ್ನ ಕರೆದು ಊಟ ಮಾಡುವಂತಿದ್ರು.
ನನ್ನ ಗಾಡಿ ಇಲ್ಲಿದೆ. ಏನು ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ನನ್ನ ಕರೆದು ಊಟ ಮಾಡಿದ್ಯಾ ಇಲ್ಲ ಅಂತ ಹೇಳಿ ಊಟ ಕೊಡ್ತಾರಲ್ಲ, ಅದೆಷ್ಟು ಒಳ್ಳೆಯ ಮನಸ್ಸಿದೆ ಅವರಿಗೆ. भाई जी, अपना कभी भी मैं ना भूलता नहीं है। हाँ, मैं याद में रखूंगा।
Okay.
ನಮಗೊಂದು ಒಳ್ಳೆಯ ಆಹಾರ ಕೊಟ್ಟಿದ್ದಾರೆ. ಫಿಶ್ ಕರಿ ಮಾಡಿದ್ರು, ಎರಡು ರೊಟ್ಟಿ ಊಟ ಮಾಡಿದ್ರು. ಜೊತೆಗೆ ಅದು ಅವರು ನಾವು ಜೊತೆಗೆ ಊಟ ಮಾಡಿದ್ರು. ಈಗ ಭಾಯ್ಜಿ.
ನನಗಂತೂ ತುಂಬಾನೇ ಖುಷಿ ಆಯಿತು. ಯಾಕಂದರೆ ನಾವ್ಯಾರು ಅವರ್ಯಾರು. ನಾನವರಿಗೆ ಅಪರಿಚಿತನಾಗಿದ್ದರೂ ನನ್ನನ್ನು ಕರೆದು ಊಟ ಕೊಟ್ಟರು, ಬಹಳ ಸಂತೋಷ ಆಯಿತು. ನಮ್ಮ ವಾಹನ ಖಾಲಿ ಮಾಡಿಕೊಂಡು ಅವರು ನಿಂತಿರೋ ಜಾಗಕ್ಕೆ ಮತ್ತೆ ಬಂದರೆ ಅವರ ಬರೋಷ್ಟೊತ್ತಿಗೆ ಇರಲಿಲ್ಲ. ಅವರ ಋಣ ನಾವು ಹೇಗೆ ತೀರ್ಸೋದೋ ಗೊತ್ತಿಲ್ಲ. ಬಂದು ನಾವಿಲ್ಲಿ ಅದೇ ಜಾಗದಲ್ಲೇ ನಿಂತು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ತರಕಾರಿ ಎಲ್ಲ ತಂದು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅಡುಗೆ ಮಾಡುವ ಕಾರ್ಯಕ್ರಮ ಶುರು ಮಾಡಿದ್ದೇವೆ. ನಾವು ಮಾಡುವಂತಹ ಅಡುಗೆ ಹೇಗಿರ್ತದಪ್ಪ ಅಂದರೆ ನಮಗೆ ಹೆಂಗೆ ಬರ್ತದೋ ಹಾಗೆ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಏನಿಲ್ಲ. ಯಥಾ ಪ್ರಕಾರವಾಗಿ ಏನಿರೋದಿಲ್ಲ ನಮ್ಮ ಅಡುಗೆ ಮಾಡುವಂತಹ ಸ್ಟೈಲು. ನಮಗೆ ಹೆಂಗೆ ಬರ್ತದೋ ಹಾಗೆ ಈರುಳ್ಳಿ ಪರುಳ್ಳಿ ಏನಿರ್ತಾವೋ ಎಲ್ಲ ಸಿಕ್ಕಿದ್ದೆಲ್ಲ ಕಟ್ ಮಾಡಿ ಎಸಿತಾ ಇರಬೇಕು, ಚೆನ್ನಾಗಿ ಬೇಯಿಸ್ತಾ ಇರಬೇಕು, ತಿಂತಾ ಇರಬೇಕು. ಇದೇ ನಮ್ಮ ಸ್ಟೈಲ್ ಅಷ್ಟೇ. ಎಲ್ಲ ತರಕಾರಿನೂ ಹಾಕಿ ಆಯಿಲಲ್ಲಿ ಫ್ರೈ ಮಾಡಿದ್ದೀವಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ಬಳಿಕ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತಾ ಇದ್ದೀವಿ. ಅದಾದ ಮೇಲೆ ಸ್ವಲ್ಪ ಧನಿಯಾ ಪೌಡ್ರು, ಅದಾದ ಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಚಿಲ್ಲಿ ಪೌಡರ್, ಇದೆಲ್ಲನೂ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ತೇವೆ. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅದಕ್ಕೆ ತಳ ಹಿಡಿತಾ ಇದೆ ಅಂತ ನೀರು ಹಾಕ್ತಾ ಇದ್ದೀವಿ. ಏನೋ ಒಂದು ಮಾಡಿ ತಿಂತಾ ಇರಬೇಕು, ಏನಂತೀರಾ? ಹೊಟ್ಟೆಗಾಗಿ ಈಗೇನು ಬಟ್ಟೆಗಾಗಿ. ಹಾಗೆ ಇದರ ಜೊತೆಯಲ್ಲಿ ನೆನೆ ಇಟ್ಟಿರ್ತಕ್ಕಂಥ ಹೆಸರು ಬೇಳೆನೂ ಕೂಡ ಬೆರೆಸ್ತಾ ಇದ್ದೇವೆ. ಸಾಂಬಾರು ಒಂದಿಷ್ಟು ಗಟ್ಟಿಗೆ ಚೆನ್ನಾಗಿರಲಿ ಅಂತ ಹೇಳಿ. ಇವತ್ತು ಏನು ಸಿಕ್ಕಾಪಟ್ಟೆ ತರಕಾರಿ ಐತೆ. ಸಿಕ್ಕಾಪಟ್ಟೆ ತರಕಾರಿ ಅಂದರೆ ಅದೇ ಸೊಪ್ಪು ಸದೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇರೋದೆ. ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು. ಇದು ಚೆನ್ನಾಗಿ ಬೇಯೋವರೆಗೂ ನಾವು ಒಂದು ಒಳ್ಳೆಯ ಟೇಸ್ಟಿಯಾಗಿರ್ತಕ್ಕಂತಹ ಒಂದು ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೇವೆ. ಚಟ್ನಿ ಮಾಡೋದಕ್ಕೆ ಒಂದಿಷ್ಟು ಮೆಣಸಿನಕಾಯಿನ ಸುಟ್ಟು ಬೆಳ್ಳುಳ್ಳಿನ ಸುಲ್ಕೊಂಡಿದ್ದೀವಿ. ಒಂದು 4-3 ಹಸಿ ಮೆಣಸಿನಕಾಯಿ, ಸ್ವಲ್ಪ ಟೊಮೆಟೊ, ಹಾಗೆ ಒಂದೆರಡು ಹಸಿ ಟೊಮೆಟೊ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಚಚ್ಚೋದು. ಇದನ್ನೆಲ್ಲ ಚೆನ್ನಾಗಿ ಚಚ್ಚಿದ ಮೇಲೆ ನೋಡಿ ಈ ರೀತಿ ಆಗತ್ತೆ. ಎಷ್ಟು ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ ಅಂದರೆ ಆಹಾಹಾ. ಹಾಗೆ ಸಾಂಬಾರು ರೆಡಿ ಆಯಿತು. ಹಾಗೆ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ಅದರ ಮೇಲೆ ಉದುರಿಸಿದ್ದಾಯಿತು. ಈಗ ಸಾಂಬಾರು ಎಲ್ಲ ರೆಡಿ ಆಯಿತು. ಬನ್ನಿ ಊಟ ಮಾಡೋಣ. ಹೇಗಾಗಿದೆ ಗೊತ್ತಿಲ್ಲ, ಸ್ಮೆಲ್ ಮಾತ್ರ ಅದ್ಭುತವಾಗಿ ಬರ್ತಾ ಇದೆ. ಚಟ್ನಿ ಸ್ಮೆಲ್ ಅಂತೂ ಸೂಪರ್ ಆಗಿದೆ. ಈಗ ಬ್ಯಾಟಿಂಗ್ ಆಡುವಂತಹ ಸಮಯ, ಬನ್ನಿ ಎಲ್ಲ ಊಟ ಮಾಡೋಣ. ಅದ್ಭುತವಾಗಿದೆ.
ಚಟ್ನಿ ಮಾತ್ರ ಸೂಪರ್ ಆಗೈತೆ. ಆಹಾಹಾಹಾ, ಮಜವು ಮಜ ಭಾರತ.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, thank you.